ಎಲ್ಲರಿಗೂ ನಮಸ್ಕಾರ. ಫಸ್ಟು ಹೊಗಳಿದ್ರು ಯೋಗರಾಜ್ ಸರ್, ಆಮೇಲೆ ಇಮಿಡಿಯೇಟಾಗಿ ಟ್ರಾಲ್ ಮಾಡ್ಬಿಟ್ರು. ನಾವು ಎಷ್ಟು ಒಳ್ಳೊಳ್ಳೆ ವಿಷಯ ಹೇಳ್ತೀವಿ, ನೀವು ಸುಮ್ಮನೆ ಹೇಳಿದ್ದೆಲ್ಲ ವೈರಲ್ ಆಗುತ್ತಲ್ಲ ಅಂತ, ಏನೇನೋ ಹೇಳ್ತೀವಿ ಅದೆಲ್ಲ ವೈರಲ್ ಆಗುತ್ತಲ್ಲ ಅಂತ. ತುಂಬ ಖುಷಿ ನನಗೆ. ಆ್ಯಕ್ಚುಲಿ ಫಸ್ಟು ಯೋಗರಾಜ್ ಸರ್ಗೆ ಸೆಲ್ಯೂಟ್ ಮಾಡಬೇಕು, ಏಕೆಂದರೆ ಅವ್ರ ಕಾಂಟ್ರಿಬ್ಯೂಷನ್ ತುಂಬ ದೊಡ್ಡದಿದೆ ಇಂಡಸ್ಟ್ರಿಗೆ. ಯಾವಾಗಲೂ ಒಂದು ತುಂಬ ಒಳ್ಳೆ ಕಲ್ಚರ್ ಏನಂದರೆ, ತಮ್ಮ ನಿರ್ದೇಶನದ ಜೊತೆಗೆ ಆ ಟೀಮ್ಗಳಿರುತ್ತಲ್ಲ, ಅಲ್ಲಿಂದ ನಿರ್ದೇಶಕರುಗಳು ಆಚೆ ಬರಬೇಕಲ್ಲ, ಅದು ತುಂಬ ಇಂಪಾರ್ಟೆಂಟ್. ಅಲ್ಲಿಂದ ಪ್ರತಿಭೆಗಳು ಆಚೆ ಬರೋದು ತುಂಬ ಇಂಪಾರ್ಟೆಂಟು. ಆ ಥರ ತುಂಬ ಕೆಲಸಗಳು ಯೋಗರಾಜ್ ಸರ್ ಕಡೆಯಿಂದ ಆಗಿದೆ. ತುಂಬ ಜನ ಬಂದಿದ್ದಾರೆ. ನಾನು ನಾನೇ ನಂದೇ ಎಕ್ಸಾಂಪಲ್ ಕೊಡ್ತೀನಿ. ಅವರು ಈಗ ಪದವಿ ಪೂರ್ವ ಹರಿಪ್ರಸಾದ್ ಜಯಣ್ಣ ಅವರು ಡೈರೆಕ್ಟ್ರು. ಸೊ ಅವರು ಮತ್ತು ಯೋಗರಾಜ್ ಸರ್ ಸಿನಿಮಾ ಮಾಡಬೇಕು ಅಂತ ಬಡವ ರಾಸ್ಕಲ್ ಟೈಟ್ಲ್ ಇಟ್ಕೊಂಡಿದ್ರು. ನಮ್ಗೆ ಆ ಟೈಟ್ಲು ಬೇಕಾಗಿತ್ತು. ನಾವು ಹೋದ್ವಿ, ಇಲ್ಲಿ ನೋಡಿದ್ರೆ ಯೋಗರಾಜ್ ಸರ್ ಬ್ಯಾನರಲ್ಲಿ ರಿಜಿಸ್ಟರ್ ಆಗಿತ್ತು. ಸೊ ನಮ್ಮ ಡೈರೆಕ್ಟ್ರು ಇಲ್ಲ, ಅದು ಬೇಕೇ ಬೇಕು ಕೇಳಿ ಅಂತ. ನಾನು ಹೆಂಗೆ ಕೇಳೋದು ಅಂತ ಕೇಳಿದೆ. ಇಲ್ಲ ಕಣೋ, ಅದು ಹಿಂಗೆ ಮಾಡಬೇಕು ಅಂದ್ಕೊಂಡಿದ್ದೀವಿ ಅಂತ. ಹಿಂಗೆ ಹರಿಪ್ರಸಾದ್ ಅವರು ನಾವು ಅವ್ರನ್ನ ಕೇಳಿದ್ವಿ. ಸೊ ಹಂಗೆ ಪ್ರತಿ ಸರಿನೂ ಅವಾಗವಾಗ ರಾತ್ರಿ ಹೊತ್ತು ಮೆಸೇಜ್ ಬಿಡ್ತಾ ಇದ್ದೆ, ಸರ್ ಏನೋ ಬಡವ್ರ ಮಕ್ಳು ಏನೋ ಮಾಡ್ಕೊಂತೀವಿ, ಕೊಡಿ ಸರ್ ಕೊಡಿ ಸರ್ ಕೊಡಿ ಸರ್ ಅಂತ. ಒಂದಿನ ಫೋನ್ ಮಾಡಿ ಬಂದು ತಗೊಂಡೋಗೋ ಅಂದರು. ತಗೊಂಡೋಗೋ ಅಂತ ಹೇಳಿ ತುಂಬ ಚೆನ್ನಾಗಿ ವಿಶ್ ಮಾಡಿ ಕಳಿಸಿದ್ರು. ಬಡವರ ರಾಸ್ಕಲ್ ತುಂಬ ಚೆನ್ನಾಗಾಯಿತು. ಅದರ ನಂತರ ಫಸ್ಟು ಟೈಟ್ಲ್ ಇಸ್ಕೊಂಡಿದ್ವಿ. ಅದಾದಮೇಲೆ ಟಗರು ಪಲ್ಯ ಸ್ಕ್ರಿಪ್ಟ್ ಕೇಳಿದೆ. ಒನ್ಸ್ ಅಗೇನ್ ಉಮೇಶು ಭಟ್ರ ಶಿಷ್ಯನೇ. ಸ್ಕ್ರಿಪ್ಟ್ ಕೇಳಿದಾಗ ಎಲ್ಲ ನಂಗೆ ತುಂಬ ಇಷ್ಟ ಆಗೋಯ್ತು. ಅದೇ ಹಿಂಗೆ ಇಲ್ಲ ಯೋಗರಾಜ್ ಸರ್ ನಾವೆಲ್ಲ ಮಾಡಬೇಕು ಅಂತ ಇದ್ದೀವಿ ಅಂತ ಉಮೇಶ್ ಅವ್ರು ಹೇಳಿದ್ರು. ಏ ಇರಿ ಅದು ನಾವು ಮಾಡೋಣ ಇರಿ ಅಂದ್ಬಿಟ್ಟು ಮತ್ತೆ ಫೋನ್ ಮಾಡಿದೆ. ಸರ್ ಅದು ನಾನು ಮಾಡ್ಕೊತೀನಿ ಪ್ರೊಡಕ್ಷನ್. ಏ ಇಲ್ಲ ಕಣೋ ನಾವೇನೋ ಮಾಡಬೇಕು ಅಂತ ಇದ್ವಿ. ಇಲ್ಲ ಸರ್ ನಾನು ಮಾಡ್ಕೊತೀನಿ, ಏನೋ ಬಡವ್ರ ಮಕ್ಳೇನೋ ಮಾಡ್ಕೊತೀನಿ ಕೊಡಿ ಸರ್ ಅಂತ ಕತೆ ಈಸ್ಕೊಂಡೆ. ಟಗರು ಪಲ್ಯನೂ ಸೂಪರ್ ಹಿಟ್ ಆಯಿತು. ಅಂದರೆ ಇದೆಲ್ಲ ಯಾಕೆ ಹೇಳಿದೆ ಅಂದರೆ ತುಂಬ ಅಂದರೆ ಅವ್ರ ಅವ್ರ ಒಳಗಡೆ ನಾವು ಎಷ್ಟೇ ತೊಗೊಂಡ್ರು ಅಷ್ಟು ಇನ್ನೂ ಆಚೆ ಬರುವಷ್ಟು ಅಗಾಧವಾದ ಪ್ರ ಪ್ರತಿಭೆ ಅವರು. ಅಂದರೆ ಈಗ ಹೇಳ್ತಾ ಇದ್ದಾರೆ ನನ್ನ ತಲೆ ಸ್ವಲ್ಪ ದೊಡ್ಡದಿದೆ, ಟೋಪಿ ಹಾಕ ಟೋಪಿ ಹಾಕ ಅಂದರೆ ಮೆಟಾಫರಿಕಲಿ ಅದು ತುಂಬ ದೊಡ್ಡದಿದೆ, ಹೃದಯನೂ ಅಷ್ಟೇ ದೊಡ್ಡದಿದೆ. ಅವ್ರ ಜೊತೆ ಇರೋರು ಬಂದಿರೋರು ವರ್ಕ್ ಮಾಡಿರೋರು ತುಂಬ ಜನ ನಿರ್ದೇಶಕರು ಆಚೆ ಬರ್ತಿದ್ದಾರೆ. ಆ್ಯಂಡ್ ಪ್ರತಿಭೆಗಳು ಗುರುತಿಸೋದು ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್. ನನಗೆ ಪದವಿ ಪೂರ್ವ ನಮ್ಮ ಪೃಥ್ವಿ ಸಿಕ್ಕಾಗೂ ಅಷ್ಟೇ, ಪೃಥ್ವಿ ನೋಡಿದಾಗ ಈ ಹುಡುಗ ತುಂಬ ಚೆನ್ನಾಗಿದ್ದಾನಲ್ಲ, ಟ್ಯಾಲೆಂಟೆಡ್ ಇದ್ದಾನೆ ತುಂಬ, ಅಂದರೆ ಅವನು ನೋಡ್ತಿದ್ದಂಗೆ ಅದು ಚೆನ್ನಾಗಿ ಸ್ಕ್ರೀನ್ಗೂ ತುಂಬ ಚೆನ್ನಾಗಿ ಕಚ್ಕೋತಾನ ಅವನು, ಅಷ್ಟು ಚೆನ್ನಾಗಿರೋ ಹುಡುಗ ಇವನು ಅಂತ. ನಾನು ಇನ್ನೂ ನನ್ನ ಸಿನಿಮಾ ಅನೌನ್ಸ್ ಮಾಡಿಲ್ಲ, ಅದು ಕೋಟಿ ಅಂತ ಹೇಳಿ ಒಂದು ಸಿನಿಮಾ, ಅದರಲ್ಲಿ ತಮ್ಮನ ಪಾತ್ರ ಮಾಡೋಕ್ಕೆ ಬಂದ ಇವನು. ನಾನು ಅವಾಗ ನೋಡ್ತಾ ಇದ್ದೆ, ಇವನು ಒಬ್ಬನ ಭಟ್ರಿಂದ ಕಿತ್ಕೊಂಡಿದ್ರಾಗಿತ್ತಲ್ಲ, ಅಲ್ಲಿ ಸಿಗಾಕೊಂಡ್ಬಿಟ್ಟಿದ್ದೀನಿ.
ಅದಾದಮೇಲೆ ಉಡಾಳ ನೋಡಿದಾಗ ಪರ್ಫೆಕ್ಟ್ ಟೈಟ್ಲು ಅಂತ ಅನ್ಸಿದ್ದು ಇವನಿಗೆ. ಅಷ್ಟು ತರಲೆ ಇದ್ದಾನೆ ಆ್ಯಂಡ್ ಟ್ಯಾಲೆಂಟೆಡ್ ಇದ್ದಾನೆ, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ತಾನೆ, ಡ್ಯಾನ್ಸ್ ಮಾಡ್ತಾನೆ ಆ್ಯಂಡ್ ತುಂಬ ಚೆನ್ನಾಗಿ ಮಾತಾಡ್ತಾನೆ. ಸ್ಟೇಜ್ ಮೇಲೆಲ್ಲ ನೋಡಿ, ಸಿನಿಮಾ ರಿಲೀಸ್ಗಿಂತ ಮುಂಚೆನೇ ಆಲ್ರೆಡಿ ನಮಗೆಲ್ಲ ಇಪ್ಪತ್ತು ಇಪ್ಪತ್ತೊಂದು ವರ್ಷದಲ್ಲಿ ಏನು ಮಾಡಬೇಕು ಜೀವನದಲ್ಲಿ ಅಂತ ಗೊತ್ತಿರಲಿಲ್ಲ. ಆ್ಯಕ್ಚುಲಿ ರೈಟ್ ಏಜಲ್ಲಿ is in right hands. Correct ಟೈಮ್ಗೆ ಯೋಗರಾಜ್ ಸರ್ ಆ್ಯಂಡ್ ಆ ಟೀಮಿಗೆ ಸಿಕ್ಕಿ, ಅದು ಯಾವುದೇ ಕಲಾವಿದರಿಗೂ ತುಂಬ ಇಂಪಾರ್ಟೆಂಟು. ಈಗ ಇಲ್ಲಾಂದರೆ ಜರ್ನಿಗಳು ತುಂಬ ಬೇರೆ ಬೇರೆ ಥರ ಡೈವರ್ಷನ್ ತಗೊಳುತ್ತೆ, ತುಂಬ ದೋ ಅಂದರೆ ತುಂಬ ಟೈಮ್ ತಗೊಳುತ್ತೆ ಬಂದು ಎಮರ್ಜ್ ಆಗೋಕ್ಕೆ ಎಲ್ಲ. ಸೊ ಒಳ್ಳೆ ಪ್ರತಿಭೆಗಳಿಗೆ ಆ ಥರದ್ದೊಂದು ವೇದಿಕೆ, ಒಂದು ಟೀಮ್ಗಳು ಸಿಗೋದು ತುಂಬ ಇಂಪಾರ್ಟೆಂಟ್. ಅದ್ರ ಕಡೆಗೇನೆ ಇವತ್ತು ಎಲ್ಲರೂ ಒಡೆದಾಡ್ತಿರೋದು. ಯಾಕೆಂದರೆ ಕನ್ನಡ ಇಂಡಸ್ಟ್ರಿಗೆ ತುಂಬ ಜನ ಬೇಕು ಇವತ್ತು, ನಿರ್ದೇಶಕರು, ಆ್ಯಕ್ಟರ್ಗಳು ಎಲ್ಲರೂ. ಸೊ ಅದ್ರ ಕಡೆಗೆ ಯೋಗರಾಜ್ ಸರ್ ಟೀಮ್ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ, ನನಗೆ ಖುಷಿ. ಆ್ಯಂಡ್ ಪೃಥ್ವಿ, ನನ್ನ ವೆರಿ ಎಮೋಷ್ನಲಿ ಅಟ್ಯಾಚ್. ನನಗೆ ಅವನು ಸಿಕ್ಕಿರೋ ತಮ್ಮ ಅವನು. ಅಷ್ಟು ಒಂದು ಜರ್ನಿ ಮಾಡಿದ್ದೀವಿ ಇಡೀ ಆ, ಒಂದು ನಮ್ಮ ಸಿನಿಮಾ ಶೂಟಲ್ಲಿ. ತುಂಬ ಅಂದರೆ ತುಂಬ ಒಳ್ಳೆ ಭವಿಷ್ಯ ಇದೆ, ಅದು ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಅವ್ನು ಹೇಳ್ತಾ ಇದ್ದ, ಅಣ್ಣ ನಾನು ಮಾಸ್ ಹೀರೋ ಆಗಬೇಕು ಅಂತ. ವಯಸ್ಸಿಗೆ ತಕ್ಕಂಗೆ ನೀಟಾಗಿ ಒಳ್ಳೊಳ್ಳೆ ಪಾತ್ರಗಳು ಮಾಡ್ಕೊಂಡು ಹೋಗು. ಮಾಸ್ ಹೀರೋ ಆಗೋಕ್ಕೆ ಒಂದು ಜರ್ನಿ ಕೇಳುತ್ತೆ. ಆ ಜರ್ನಿ ಆ ಜರ್ನಿ ಆಗ್ತಾ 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 ಅದು ಆಗುತ್ತೆ. ಆ್ಯಂಡ್ ಇನ್ನೊಂದು ಅವನ ಬಗ್ಗೆ ಅದ್ಭುತವಾದ ವಿಷಯ ಅಂದರೆ, ನನಗೆ ತುಂಬ ಇಷ್ಟ ಆಗೋದು, ಯಾವಾಗಲೂ ಫಸ್ಟು.